ಕೆರೆ ದುರಸ್ತಿ ಕಾರ್ಯಕ್ಕೆ ರೈತರ ಒತ್ತಾಯ, ಬೇಡಿಕೆ ಈಡೇರಿಸದಿದ್ದರೆ ಹೋರಾಟ ತೀವ್ರ. PAVAGADA ತಾಲೂಕಿನ ಕೆರೆಗಳು ಹೂಳಿನಿಂದ ತುಂಬಿ ಕಟ್ಟೆಗಳು ಶಿಥಿಲಾವಸ್ಥೆಗೆ ತಲುಪಿರುವುದರಿಂದ ತಕ್ಷಣ ದುರಸ್ತಿ ಕಾರ್ಯ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನಾ ಜಿಲ್ಲಾಧ್ಯಕ್ಷ ಪೂಜಾರಪ್ಪ ಒತ್ತಾಯಿಸಿದರು. ಸೋಮವಾರ ತಾಲೂಕು ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಗ್ರೇಡ್ 2 ತಹಶೀಲ್ದಾರ್ ಪ್ರಸಾದ್ ರವರಿಗೆ ಮನವಿ ಸಲ್ಲಿಸಲಾಯಿತು. ಪೂಜಾರಪ್ಪ ಮಾತನಾಡಿ, ತುಂಗಭದ್ರಾ ಮೇಲ್ಕಂಡ ಯೋಜನೆಯಡಿ ನೀರು ತುಂಬುವ ಕಾರ್ಯ ನಡೆಯುತ್ತಿರುವ ಸಂದರ್ಭದಲ್ಲಿ PAVAGADA ತಾಲೂಕಿನ 34 ಕೆರೆಗಳು, ತೂಬುಗಳು ಮತ್ತು ಕಟ್ಟೆಗಳ ಹೂಳೆತ್ತುವಿಕೆ, ಬಲಪಡಿಸುವಿಕೆ ತುರ್ತಾಗಿ ಅಗತ್ಯವಾಗಿದೆ ಎಂದರು. ಕೆರೆಗಳಲ್ಲಿ ಕುರುಚಲು ಗಿಡ, ಮರ ತೆರವು ಹಾಗೂ ರೈತರಿಗೆ ಮನೆ ನಿರ್ಮಾಣಕ್ಕಾಗಿ ಮಣ್ಣು, ಮರಳು ಸಾಗಾಟಕ್ಕೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅನುಮತಿ ನೀಡಬೇಕು ಎಂದು ಆಗ್ರಹಿಸಿದರು. ಕಣವೆನಹಳ್ಳಿ, ಐಲ್ವಾಲಹಳ್ಳಿ, ನಾಗಲ್ಮಡಿಕೆ, ಗೊಲ್ಲನಕುಂಟೆ ಹೋಬಳಿಗಳಲ್ಲಿ ಬುಗುರ್ ಹುಕುಂ ಅರ್ಜಿ ಸಲ್ಲಿಸಿರುವ ಜಮೀನು ರಹಿತ ರೈತರಿಗೆ ಶೀಘ್ರ ಜಮೀನು ಮಂಜೂರು ಮಾಡಲು ಒತ್ತಾಯಿಸಿದರು. ಬೇಡಿಕೆಗಳನ್ನು ಪೂರೈಸದಿದ್ದರೆ ದಲಿತರ ಪರ ಸಂಘಟನೆಗಳೊಂದಿಗೆ ತೀವ್ರ ಹೋರಾಟಕ್ಕೆ ನಡೆಸುವುದಾಗಿ ಎಚ್ಚರಿಸಿದರು.
ಎತ್ತೇ ಹೋಗ್ಲಿ ನೋಡ್ರಿ, ನಾನು ಹೇಳ್ತೀನಿ, ಎದ್ದು ಬೀಳ್ಬಾರ್ದು ಯಾರೂ. ಪುರಸಭೆಯಿಂದ 3 ಕಿಲೋಮೀಟರ್ ಎಲ್ಲಿ ಬರ್ತೈತೆ ಆ ಕಡೆ ಬಂದಿದ್ದು ನಿಮ್ದು 20 ವರ್ಷಕ್ಕೆ ಕೊಡೋದಾಗಿದ್ದು ಒಂದು ಕೆಲಸ ಆಗ್ತಿಲ್ಲ. ಈ ತಾಲೂಕಿನಲ್ಲಿ ಬಯಲು ಸೀಮೆ, ಮರಗಿಡಗಳಿಲ್ಲ, ಏನೋ ಮಕ್ಕಳು ಮರಿ ಸಾಕೋದಕ್ಕೆ 1 ಎಕರೆ ಅರ್ಧ ಎಕರೆ ಪಾಪ ಏನು ಜಾಸ್ತಿ ಮಾಡೋಕೆ ಬರಲ್ಲ. ಅಂಥವ್ರಿಗೆ ಇವತ್ತಿನವರೆಗೂ ಖಾತೆ ಪಾಣಿ ಇಲ್ಲ. ಇವತ್ತು ಬೇರೆ ಬೇರೆ ಕಡೆ ಎಲ್ಲ ನೋಡ್ತಾ ಇರ್ತೀವಿ, ಮೊಬೈಲ್ಗೂ ಫೇಸ್ಬುಕ್ ಎಲ್ಲ ಬರ್ತಾ ಇದೆ ಸರ್. ಅವ್ರ ಮನೆ ಬಾಗಿಲಿಗೆ ಹೋಗಿ ಯಾರೋ ಸಿದ್ದನಾಯಕನಹಳ್ಳಿಗೆ MLA taluk ದಂಡಾಧಿಕಾರಿಗಳು ಮನೆ ಪಾಣಿ ಖಾತೆ ಮಾಡೋಕ್ಕೆಲ್ಲ ತಗೊಂಡು ಇಲ್ಲೇನೋ ರೆವಿನ್ಯೂ ಡಿಪಾರ್ಟ್ಮೆಂಟು ಭಾರಿ ನಿರ್ಲಕ್ಷ್ಯ ಆಯ್ತು. ಇದು ಏನಾಗೈತೆ ಅಂದ್ರೆ ಸರ್, ಒಂದು ಕೆಲವರು ಎಣ್ಣೆ ಕುಡಿದು ಚೇಂಬರ್ ತಾಲೂಕಾ ಚೇಂಬರ್ಗೆ ಬರ್ತಾರೆ. ಇದು ಅಚಿಸಿದೆ. ಯಾಕಂದ್ರೆ ಒಂದು ಮದ್ಯಪಾನ ಮಾಡಿ ನೀನೇನು ಒಳ್ಳೇದು ಮಾಡ್ತೀಯ, ನೀನು ಮಾಡೋಕ್ಕಾಗಲಿ ನಿಮ್ಮ ಮನೆಯಾಗಿದೆ. ನಮ್ಮ ರೈತರ ಹತ್ರ ದುಡ್ಡು ಇಸ್ಕೊಂಡು ನೀನು ಏನೇನೋ ಮದ್ಯಪಾನ ಮಾಡೋದು ಇದು ಖಂಡನೆ ಇದೆ. PAVAGADA ತಾಲೂಕಿನಲ್ಲಿ ಅಕ್ರಮ ಸಕ್ರಮವು ಖಾತೆ ಪಾಣಿ ನಿರ್ಲಕ್ಷ್ಯ ಆಗಿದ್ದಾವೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಯಾರು ನಮ್ಮ ರೈತರ ಬಗ್ಗೆ ಅಲ್ಲಿ ಇವರೆಲ್ಲ ಅರ್ಜಿಗೆ ಹೋಗಿ GPS ಮಾಡಿ ಅಲ್ಲಿ ಕಮಿಟಿಗೆ ಇಕ್ಕಿರಲ್ಲ ಸರ್, MLA sign ಹಾಕೋದು. ಇವ್ರು ಕಮಿಟಿಗೆ ಇಕ್ಕಿದ್ರೆ MLA ಏನು ಮಾಡ್ತಾನೆ? ಇವರು ಒಂದು ಹೋಗಿ GPS ಮಾಡಿಲ್ಲ, ಒಂದು ಅರ್ಜಿ ಕಳೆದೋಗ್ಯದ ಅಂತ ಒಬ್ರು ಹೇಳ್ತಾರೆ, ಇಲ್ಲ ಸರ್ ಇದು ಮಾಡಕ್ಕೆ ಬರಲ್ಲ ಅಂತ ಒಬ್ರು ಹೇಳ್ತಾರೆ. ರೈತರನ್ನೆಲ್ಲ ಒಕ್ಕಲೆ ಬರ್ತಾ ಇದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು. ತಕ್ಷಣ ಇವ್ರನ್ನ ಕೆಲಸ ಮಾಡಂಗಿದ್ರೆ ಮಾಡಲಿ ಅಂದ್ರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಬೇಕು.
ಬೇರೆ ಕಡೆ ಕಳ್ಸೋಣ, ಹೊಸ
ಇವರಿಂದ ಏನು ಅವಶ್ಯಕತೆ ಇಲ್ಲ ಸರ್ ನಮಗೆ. ಈ ಸೆಕ್ರೆಟರಿ ದುಡ್ಡು ಕೊಟ್ಟರೆ ಕೆಲಸ, ದುಡ್ಡು ಕೊಟ್ಟರೆ ಕೆಲಸ ಇಲ್ಲ ಸರ್. 70,000 50,000 ದುಡ್ಡು ಕೊಟ್ಟರೆ ಸೆಕ್ರೆಟರಿ ಇವತ್ತು ಮಾಡಿಲ್ಲ ಅಂದ್ರೆ ಏನು ಕೆಲಸ ಮಾಡಕ್ಕೆ ದುಡ್ಡು ತಗೊಂಡ ಸುಲಿಗೆ ಸುಲಿತಾ ಇದ್ದಾರೆ ಈ ರೈತರು ಈ ಸೆಕ್ರೆಟರಿ.
ಅಲ್ಲ, ಈ ಥರ ಮೆಮೊರಾಂಡಮ್ಗಳು ಸುಮಾರು ಸರಿ ಕೊಟ್ಟಿದ್ದೀರಾ, ಕೆಲಸ ಆಗ್ತಿಲ್ವಾ?
ಕೆಲಸ ಒಂದಾಗಿಲ್ಲ ಸರ್.
ಆಗ್ತಾ ಇಲ್ಲ, ಒಂದು ಆಗ್ತಾ ಇಲ್ಲ.
ನೀವು ಬರೋದು, ಮೆಮೊರಂಡಮ್ ಕೊಡೋದು, ಹೋಗೋದು, ಇಷ್ಟು ಮಾತ್ರ ನಿಂತ ಇದೆ.
ಕಾರ್ಯಗತ ಆಗಿಲ್ಲ. ಇದು ಫೈನಲ್. ಏನು ಹೇಳಿದ್ವಿ ಅಂದರೆ, ನಾವು ಇದು ಫೈನಲ್. ಇನ್ನು ನೆಕ್ಸ್ಟ್ ಬಂದಾಗ ನಾವು ತಾಲೂಕು ಆಫೀಸ್ಗೆ ಒಂದು ಮೆಸೇಜ್ ಹಾಕಿ, ಸರ್ಕಾರಕ್ಕೂ DCಗೆ ಹಾಕಿ 3 ದಿನ ಖಚಿತವಾಗಿ ಬಾಗಿಲು ಹಾಕ್ಸ್ಬೇಕು. ಯಾಕೆ ಕೆಲಸ ಆದ್ಮೇಲೆ ಇನ್ಯಾಕೆ ಇನ್ನು ಬಾಗಿಲ ಇನ್ಯಾಕೆ ಇನ್ನೇನೈತೆ ಸರ್ ಕೆಲಸ? ಈ ಕೆಲಸ ಮಾಡ್ಬೇಕಂತ ಫೈನಲ್ ಇದೆ.
ಬರೀ ಮೆಮೊರಂಡಮ್ ಕೊಡೋದು, ಹೋಗೋದು ಆಗ್ತಾ ಇದೆ, ಕೆಲಸ ಆಗ್ತಿಲ್ಲ.
ಕೆಲಸ ಆಗ್ತಿಲ್ಲ. ನಾವು ರೈತರ ಪಾಣಿ ಪಟ್ಟ ಬರೋವರೆಗೂ ನಾವು ಇಲ್ಲಿ ಕುತ್ಕೊಂಡ್ಬಿಡ್ತೀವಿ. ಪಾಣಿ ಪಟ್ಟ ಬರೋವರೆಗೂ ನಾವು ಇಲ್ಲಿ ಕುತ್ಕೊಂಡ್ಬಿಡ್ತೀವಿ.
ಸರಿ.
ಎಲ್ಲ ಸಂಘ ಸಂಸ್ಥೆ.